ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು ಎರಡು ಸಾವಿರದ ಮೂರರ ಒಂದು ಹಳೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೇವೆ. ಈಗ ಎರಡು ಸಾವಿರದ ಐದರ ಒಂದು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಅಲ್ಲಿರ್ತಕ್ಕಂಥ ಆ ವರ್ಷದ ಒಂದು ಎರಡು ಸಾವಿರದ ಐದರಲ್ಲಿ ಒಟ್ಟಾರೆ ಎರಡು ಎಕ್ಸಾಮ್ ಆಗಿದೆ. ಒಂದು ಫೆಬ್ರವರಿ ತಿಂಗಳಲ್ಲಿ, ಇನ್ನೊಂದು ಜೂನ್ ತಿಂಗಳಲ್ಲಿ. ಹೀಗಾಗಿ ಸ್ನೇಹಿತರೆ, ಇವತ್ತು ನಾವು ಎರಡು ಸಾವಿರದ ಐದರ ವರ್ಷದಲ್ಲಿ ನಡೀತಕ್ಕಂಥ ಫೆಬ್ರವರಿ ತಿಂಗಳಲ್ಲಿ ನಡೆದಂಥ ಆ ಮನೋವಿಜ್ಞಾನದ ಕುರಿತಾದ ಕೆಲವೊಂದಷ್ಟು ಪ್ರಶ್ನೆಯನ್ನು ನಾವು ಇವತ್ತು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ನಾವು ನೋಡಿಕೊಂಡಾಗ ಇಲ್ಲಿ ಮುಖ್ಯವಾಗಿ ರೋಜರ್ಸ್ ರವರ ಪ್ರಕಾರ ಸೃಜನಾತ್ಮಕತೆಯನ್ನು ಪ್ರಮುಖವಾಗಿ ಪ್ರಚೋದಿಸುವ ಕಾರಕಗಳೆಂದರೆ ಕೇಳಿದ್ದಾನೆ. ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಎಲ್ಲ ನಾಲ್ಕು ಆಪ್ಷನ್ ಸಹ ನಾಲ್ಕು ಸಹ ಕಾರಕಗಳೇ. ಆದರೆ ಪ್ರಮುಖವಾಗಿ ಪ್ರಚೋದಿಸತಕ್ಕಂಥ ಕಾರಕ ಯಾವುದಂದರೆ ಅದು ನಾಲ್ಕನೇ ಆಪ್ಷನ್ಸ್, ಮಾನಸಿಕ ಸ್ವಾತಂತ್ರ್ಯ ಹಾಗೂ ಮಾನಸಿಕ ಸುರಕ್ಷತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ಹೀಗೆನ್ನುತ್ತಾರೆ. ಇಲ್ಲಿ ಮುಖ್ಯವಾಗಿ ಸ್ನೇಹಿತರೆ ಸರಿಯಾದ ಉತ್ತರ ಭ್ರಮೆ. ಇನ್ನು ಮುಂದಿನ ಪ್ರಶ್ನೆ ನೋಡುವಾಗ, ಚಲಕಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕಲ್ಪನೆಯನ್ನು ಪರೀಕ್ಷಿಸುವ ಹಾಗೂ ಮಾಹಿತಿಯನ್ನು ಸಂಗ್ರಹಿಸುವ ವಿಧಾನಕ್ಕೆ ಈ ರೀತಿ ಎನ್ನುವರು. ಈ ಪ್ರಶ್ನೆ ಹಲವಾರು ಸಾರಿ ಬಂದಿರುವಂಥದ್ದು ಸ್ನೇಹಿತರೆ. ಸರಿಯಾದ ಉತ್ತರ ಪ್ರಾಯೋಗಿಕ ವಿಧಾನ. ಈ ಪ್ರಾಯೋಗಿಕ ವಿಧಾನ ಸಂಬಂಧಪಟ್ಟಾಗೆ ಪ್ರಶ್ನೆ ಬಂದಾಗ ಚಲಕಗಳನ್ನು ನಿಯಂತ್ರಿಸುವ ಅಥವಾ ಪ್ರಾಕಲ್ಪನೆ ಅಂತ ಶಬ್ದಗಳು ಬಂದಾಗೆ ನಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗಬೇಕು, ಅದು ಪ್ರಾಯೋಗಿಕ ವಿಧಾನವೇ ಸಹ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ವರ್ತನೆಯನ್ನು ಅಧ್ಯಯನ ಮಾಡುವ, ಶೋಧಿಸಿ ಚಿಕಿತ್ಸೆ ಮಾಡುವ ವಿಧಾನದ ಶಾಖೆಗೆ ಹೀಗೆ ಅನ್ನುತ್ತಾರೆ. ಇಲ್ಲಿ ಚಿಕಿತ್ಸಾ ವಿಧಾನ ಅಂತಲೂ ಸಹ ಕರೀತಾರೆ. ಯಾವುದನ್ನು? ನೈದಾನಿಕ ವಿಧಾನ. ಈ ನೈದಾನಿಕ ವಿಧಾನವನ್ನು ಚಿಕಿತ್ಸಾ ವಿಧಾನ ಅಂತಲೂ ಸಹ ಇಲ್ಲಿ ಕರೀತಾರೆ. ಇನ್ನು ಸ್ನೇಹಿತರೆ, ಮತ್ತೆ ಮೇಲಿನ ಪ್ರಶ್ನೆ ನೋಡಿಕೊಂಡಾಗ ಇಲ್ಲಿ ಯಾವುದಂದರೆ, ಈ ಕೆಳಗೆ ಈ ಕೆಳಗಿನ ಪರೀಕ್ಷೆಯು ವ್ಯಕ್ತಿತ್ವದ ಹಲವಾರು ಅಭಿರುಚಿಗಳನ್ನು ಮಾಪನ ಮಾಡುತ್ತದೆ. ಸ್ನೇಹಿತರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ R P M, H S P Q, S I I B ಮತ್ತು ಡಿ ಎ ಟಿ ಇವೆಲ್ಲವೂ ಸಹ ವ್ಯಕ್ತಿತ್ವದ ಪರೀಕ್ಷಣಗಳೇ, ಮಾಪನಗಳಾಗಿರ್ತವೆ. ಆದರೆ ಇಲ್ಲಿ ಪ್ರಶ್ನೆ ಕೇಳಿರುವಂಥದ್ದು ವ್ಯಕ್ತಿತ್ವದ ಹಲವಾರು ಅಭಿರುಚಿಗಳನ್ನು ಮಾಪನ ಮಾಡ್ತಕ್ಕಂಥದ್ದು ಯಾವುದಂದರೆ ಅದಕ್ಕೆ ಉತ್ತರ ಡಿ ಎ ಟಿ ಮಾಪನ. ಇನ್ನು ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಅಸಾಮಾನ್ಯ ಈ ಶಬ್ದವನ್ನು ನೀವು ಹಲವಾರು ಬಾರಿ ಸಮ್ ಮನೋವಿಜ್ಞಾನ ಓದ್ತಿರುವಾಗ ಕೇಳಿದಿರಿ. ಅಸಾಮಾನ್ಯ ಅಂದರೆ ವಿನಾಯಿತಿ ಮಕ್ಕಳು ಅಂತ ಅರ್ಥ. ಅಸಾಮಾನ್ಯ ಮಕ್ಕಳು ಎಂಬ ಪದವು ಈ ಅರ್ಥವನ್ನು ಸೂಚಿಸುತ್ತದೆ. ನಮಗೆ ಈ ಪ್ರಶ್ನೆ ಬಂದಾಗ ಹಲವಾರು ಬಾರಿ ನಾವಲ್ಲಿ ಏನು ಮಾಡ್ತೇವೆ ಅಂದರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಅಥವಾ ಕಲಿಕೆಯಲ್ಲಿ ನ್ಯೂನತೆ ಹೊಂದಿರೋ ಮಕ್ಕಳು ಅಂತ ನಾವು ಅಂದ್ಕೊಂಡಿರ್ತೇವೆ. ಆದರೆ ಅದರ ಸರಿಯಾದ ಉತ್ತರ ಯಾವುದಂತಂದರೆ ಹೆಚ್ಚಿನ ಪ್ರತಿಭೆಯುಳ್ಳ ಹಾಗೂ ಬುದ್ಧಿಶಕ್ತಿಯಲ್ಲಿ ಹಿಂದುಳಿದಿರುವ ಎರಡು ಗುಂಪಿನ ಮಕ್ಕಳನ್ನು ನಾವು ಅಸಾಮಾನ್ಯ ಮಕ್ಕಳು ಅಂತ ಕರಿತೇವೆ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ಮಂದಗಾಮಿ ಕಲಿಕಾರ್ಥಿಯು ಅಂದರೆ ಮಂದಗತಿಯಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಯು ಏನಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅಂದರೆ ಮಂದಗಾಮಿ ವಿದ್ಯಾರ್ಥಿಯು, ಇದಕ್ಕೆ ಸರಿಯಾದ ಉತ್ತರ ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರುವ ಮಗು. ಇದನ್ನು ಸರಿಯಾಗಿ ನಾವು ನೆನಪಿಟ್ಟಬೇಕು. ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರುವ ಮಗು ಅಂತಂದರೆ ಅದು ಮಂದಗಾಮಿ ಕಲಿಕಾರ್ಥಿ ವಿದ್ಯಾರ್ಥಿ ಆಗಿರ್ತಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ಈ ಕೆಳಗಿನ ಪರೀಕ್ಷಣ ಅಥವಾ ಮಾಪನ ಅಥವಾ ತಪಶೀಲನ್ನು ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗಿಸಲಾಗುವುದು. ಇಲ್ಲಿ ಕೇಳಿದಾನೆ, ಮೌಲ್ಯಗಳ ಅಧ್ಯಯನಕ್ಕೆ ಮಾತ್ರ ಉಪಯೋಗಿಸ್ತಕ್ಕಂಥ ಒಂದು ತಪಶೀಲು ಪಟ್ಟಿ ಅಂತಂದರೆ ಅದು ಸರಿಯಾದ ಉತ್ತರ ಆಲ್ಬರ್ಟ್ ವರ್ನನ್ ಲಿಂಡಜೆ ಮಾಪನ ಅಂತಂತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ನಾಲ್ಕು ಸಹ ಏನಪ್ಪ ಅಂದರೆ ಒಂದಲ್ಲ ಒಂದು ತಪಶೀಲ್ ಪಟ್ಟಿಗಳೇ. ಆರ್ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಅಂದರೆ ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗಿಸತಕ್ಕಂಥ ಒಂದು ತಪಶೀಲು ಪಟ್ಟಿ ಅಂದರೆ ಅದು ಆಲ್ಬರ್ಟ್ ವರ್ನನ್ ಲಿಂಡಜೆ ಮಾಪನ ಆಗಿದೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶವು ಇದಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಯಾವುದಾಗಿದೆ ಅಂದರೆ ನಾಲ್ಕನೇ ಆಪ್ಷನ್ಸ್ ನೋಡಿದಾಗ ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು. ಇದು ಸಹ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ. ಅದರಲ್ಲಿ ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಅಂಶ ಯಾವುದಂದರೆ ಸರಿಯಾದ ಉತ್ತರ ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕ ಭದ್ರತೆ. ಯಾವುದಂದರೆ ಭಾವನಾತ್ಮಕ ಭದ್ರತೆ. ಇನ್ನು ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ಭಿನ್ನತೆಗೆ ಇರುವ ಪ್ರಮುಖ ಅವಕಾಶವು ಇದಾಗಿದೆ. ಅಂದರೆ ಮಾಧ್ಯಮಿಕ ಹಂತದಲ್ಲಿ ಅದು ವ್ಯಕ್ತಿ ಭಿನ್ನತೆ ಇರ್ತಕ್ಕಂಥ ಒಂದು ಅವಕಾಶ ಯಾವುದಂತಂದರೆ ಸಾಮರ್ಥ್ಯ ಆಧಾರಿತ ಗುಂಪು. ಯಾವುದಂದರೆ ಸಾಮರ್ಥ್ಯ ಆಧಾರಿತ ಗುಂಪು. ಇದು ಸರಿಯಾದ ಉತ್ತರ. ಇನ್ನು ಸ್ನೇಹಿತರೆ, ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ಉದ್ದೀಪನವನ್ನು ನಿರಂತರವಾಗಿ ಪ್ರದರ್ಶಿಸುವುದರಿಂದ ಆಗುವ ವರ್ತನೆಯಲ್ಲಿಯ ಬದಲಾವಣೆಯನ್ನು ಈ ಕೆಳಗಿನಂತೆ ಹೆಸರಿಸಲಾಗುತ್ತದೆ. ಉದ್ದೀಪನ ಅಂದಾಗ ನಮಗಿಲ್ಲಿ ಅನುಬಂಧನ ಕಲಿಕೆ ಬರಲೇಬೇಕು. ಹಾಗಾದರೆ ಇದರ ಸರಿಯಾದ ಉತ್ತರ ಅನುಬಂಧನ. ಇನ್ನು ಸ್ನೇಹಿತರೆ, ಮತ್ತು ಮುಂದೆ ಯಾವುದಂತಂದರೆ ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತೊಂಬತ್ತನೇ ಪ್ರಶ್ನೆ ಇಲ್ಲಿ ನೋಡಿಕೊಂಡಾಗ ಸ್ನೇಹಿತರೆ, ಎಪ್ಪತ್ತೊಂಬತ್ತನೇದು, ಒಂದು ಪ್ರಯೋಗದಲ್ಲಿ ಸಂಶೋಧನಾಕಾರರು ಈ ಕೆಳಗಿನಂತೆ ನಿಯಂತ್ರಿತ ಗುಂಪನ್ನು ಹೊಂದಲು ಪ್ರಯತ್ನಿಸುತ್ತಾರೆ. ಇಲ್ಲಿ ನಾನು ಈವಾಗಲೇ ಹೇಳಿದಾಗಲೇ ಪ್ರಾಕಲ್ಪನೆ ಅಥವಾ ನಿಯಂತ್ರಿತ ಗುಂಪು ಅಂತ ಬಂದಾಗ ಅದು ಆಲ್ಮೋಸ್ಟ್ ಆಲು ವ್ಯ ಏನದು ಪ್ರಾಯೋಗಿಕ ವಿಧಾನವೇ ಆಗಿರ್ತದೆ. ಇಲ್ಲಿ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ಸ್ ನೋಡಿಕೊಂಡಾಗ, ಅಧ್ಯಯನದಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ತದ್ರೂಪತೆ ಇರುವುದು. ಇಲ್ಲಿ ಪ್ರಾಯೋಗಿಕ ವಿಧಾನದ ಒಂದು ಅಂಶನೇ ಇದು. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಯನ್ನು ಅರಿತು ಅವುಗಳಿಗೆ ಪರಿಹಾರ ಕಂಡು ಹಿಡಿಯಲಾಗುವುದೋ ಅಂಥ ವಿಧಾನಕ್ಕೆ ಹೀಗೆನ್ನುವರು ಯಾವ ವಿಧಾನ ಅಂತಂದರೆ ಇದು ವ್ಯಕ್ತಿ ಅಧ್ಯಯನ. ಇದರ ಬಲ್ಲ ಸಹ ಹಲವಾರು ಸಾರಿ ಪ್ರಶ್ನೆ ಬಂದಿರುವಂಥದ್ದು. ವ್ಯಕ್ತಿ ಅಧ್ಯಯನದ ಒಂದು ಪ್ರತಿಪಾದಕರಂತೆ ಡಿ ಎಫ್ ಡಿ ಬುಕ್ಸ್ ಅವರು. ಇಲ್ಲಿ ಮುಖ್ಯವಾಗಿ ನಾವು ನೋಡಿಕೊಂಡಾಗ ಇದನ್ನು ಪರಿಹಾರ, ವ್ಯಕ್ತಿ ಅಧ್ಯಯನ ಪರಿಹಾರ ವಿಧಾನ ಅಂತಲೂ ಸಹ ಕರೀತಾರೆ. ಆಮೇಲೆ ಮಾಹಿತಿ ಸಂಗ್ರಹ ವಿಧಾನ ಅಂತಲೂ ಸಹ ಇದನ್ನು ಕರೆಯುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ ಅನುವಂಶೀಯ ಗುಣಲಕ್ಷಣಗಳ ನೈಜ ವಾಹಕಗಳೆಂದರೆ, ಅಂದರೆ ಅನುವಂಶೀಯ ಗುಣಲಕ್ಷಣ ನೈಜ ವಾಹಕ ಯಾವುದಂದರೆ ಜೀನುಗಳು. ಯಾವುದಂದರೆ ಜೀನುಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ, ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದ ಅಧ್ಯಯನವಾಗಿದೆ. ಇದು ಎರಡನೇ, ಈಗಾಗಲೇ ಎರಡು ಸಾರಿ ಪ್ರಶ್ನೆ ಬಂದಿರುವಂಥದ್ದು. ಯಾವುದಂದರೆ ವರ್ತನೆ. ಸರಿಯಾದ ಉತ್ತರ ವರ್ತನೆ. ಇನ್ನು ಸ್ನೇಹಿತರೆ, ಮುಂದಿನ ಪ್ರಶ್ನೆ ಅಂದರೆ ಈ ಕೆಳಗಿನಂತೆ ಚಲಕಗಳನ್ನು ಅಕ್ಷರಗಳಲ್ಲಿ ಜೋಡಿಸಿದಾಗ ಸಂಪೂರ್ಣ ಕಲಿಕಾ ಅನುಭವವನ್ನು ಆಧರಿಸಿದ ಕಲಿಕಾ ವಕ್ರ ಈ ರೀತಿಯಾಗಿದೆ. ಈ ಮೂರನೇ ಅಂಶ ನೆನಪಿಡಿ ಸ್ನೇಹಿತರೆ. ಇಲ್ಲಿ ಯಾವುದೇ ಅಂದರೆ ಅಂದರೆ ಅದು ಸಂಪೂರ್ಣ ಕಲಿಕಾ ಅನುಭವ ಆಧರಿಸಿದ ಕಲಿಕಾ ವಕ್ರ ಯಾವ ರೀತಿಯಾಗಿರ್ತಂದರೆ ಅದು ಮೂರನೇ ಆಪ್ಷನ್ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ ಕಲಿಕೆಯಲ್ಲಿರುವ ಕಲಿಕೆಯಲ್ಲಿಯ ಸಮತಲವನ್ನು ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಅಂದರೆ ಕಲಿಕೆಯಲ್ಲಿ ಸಮತಲವನ್ನು, ಸಮ ಪ್ರಮಾಣ ಇರ್ತಕ್ಕಂಥ ಕಲಿಕೆಯನ್ನು ಈ ರೀತಿ ವ್ಯಾಖ್ಯಾನಿಸ್ತಾರೆ. ಅದು ಯಾವುದಂತಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ, ಪ್ರಸ್ತುತ ಪ್ರಗತಿಯಲ್ಲಿರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿ ಕಾಣಿಸಿಕೊಳ್ಳುವುದು. ಇದು ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ ಸ್ನೇಹಿತರೆ, ಇಲ್ಲಿ ನಾವು ಹೇಳ್ತಾ ಇರೋದು ಸುಮಾರು ಇದು ಎರಡು ಸಾವಿರದ ಐದರ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ. ಅದು ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ಸಹ ನಮಗೆ ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಹೆಲ್ಪ್ ಆಗ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಇಲ್ಲಿ ಕೆಳಗಿನವುಗಳಲ್ಲಿ ಸ್ಕಿನ್ನರ್ ಅವರು ಅಂಗೀಕರಿಸಿರುವಂತೆ ಕಲಿಕೆಗೆ ಅವಶ್ಯಕವಾದ ಅಂಶ ಯಾವುದು ಅಂತ ಕೇಳಿದಾನೆ. ಇಲ್ಲಿ ಸರಿಯಾದ ಉತ್ತರ ಏನಂದರೆ ಕಲಿಕಾಕಾರನು ಏನನ್ನಾದರೂ ಮಾಡಲೇಬೇಕು. ಯಾವುದಂದರೆ ಕಲಿಕಾಕಾರನು ಯಾವುದನ್ನು ಏನನ್ನಾದರೂ ಮಾಡಲೇಬೇಕು ಅಂತಕ್ಕಂಥ ಒಂದು ಅಂಶ. ಇನ್ನು ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಇಲ್ಲಿ ಅನುಬಂಧನೆಯ ಕಲಿಕೆಯ ಒಂದು ವಿಧಾನವಾಗಿ ಈ ಕೆಳಗಿನ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅನುಬಂಧನ ಕಲಿಕೆಯಲ್ಲಿ ಈ ಒಟ್ಟಾರೆ ಆ ಕಲಿಕೆಯಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸ್ತಕ್ಕಂಥದ್ದು ಯಾವುದಂದರೆ ಸರಿಯಾದ ಉತ್ತರ ಮನೋಭಾವನೆಗಳು. ಯಾವುದಂದರೆ ಮನೋಭಾವನೆಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಾಮಾನ್ಯವಾಗಿ ಒಂದು ಮಗುವು ಆಯ್ಕೆ ಮಾಡುವ ಮಾದರಿ ಎಂದರೆ? ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡುವ ಮಾದರಿ ಯಾವುದಂತಂದರೆ ಸರಿಯಾದ ಉತ್ತರ ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪ ಇರುವ ವ್ಯಕ್ತಿ. ಇದನ್ನು ಸ್ನೇಹಿತರೆ ನೋಡಿ, ಇಂಥ ಪ್ರಶ್ನೆಗಳೇ ಕೆಲವೊಂದು ಸಾರಿ ಬರ್ತಕ್ಕಂಥದ್ದು, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಿರುವ ವ್ಯಕ್ತಿ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ ಶಿಕ್ಷಕರಿಗೆ ಸಮೂಹಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಅತಿ ಅವಶ್ಯಕವಾಗಿದೆ ಏಕೆಂದರೆ, ಅಂದರೆ ಈ ಶಿಕ್ಷಕರಿಗೆ ಸಮೂಹಗತಿಶಾಸ್ತ್ರ ತತ್ವ ಆಳವಾಗಿ ಬೇಕಾಗಿದೆ ಏಕೆಂತಂದರೆ ಅದು ಸರಿಯಾದ ಉತ್ತರ ಕೊಟ್ಟಿದ್ದಾನೆ ಇಲ್ಲಿ. ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳ ಪ್ರಮುಖ ಪ್ರಭಾವ ಬೀರುವುದರಿಂದ ಅವರಿಗೆ ಶಿಕ್ಷಕರಿಗೆ ಇದರ ಬಗ್ಗೆ ಆಳವಾದ ಜ್ಞಾನ ಇರಲೇಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಸಸ್ತನಿ ಸಸ್ತನಿ ಎಂಬ ಪರಿಕಲ್ಪನೆಯನ್ನು ಬೋಧಿಸಿದ ನಂತರವೂ ಮಗು ತಿಮಿಂಗಲ ಒಂದು ಸಸ್ತನಿ ಎಂಬುದನ್ನು ಗುರುತಿಸಲು ವಿಫಲನಾದರೆ ಆ ಮಗು ಡ್ಯಾಶ್ ಮಾಡುತ್ತದೆ ಅಂತಂದಾಗ ಇಲ್ಲಿ ಅಪೂರ್ಣ ಸಾಮಾನ್ಯೀಕರಣ. ಅಂದರೆ ಅವನಿಗೆ ತಿಮಿಂಗಲ ಮತ್ತು ಸಸ್ತನಿಗೆ ಏನು ಸಾಮಾನ್ಯೀಕರಣ ಮಾಡಲಿಕ್ಕೆ ಆಗ್ತಿಲ್ಲ, ಅಂದರೆ ಅವನು ಅಪೂರ್ಣವಾಗಿದ್ದಾನೆ ಅಂತ ಅರ್ಥ ಅಲ್ಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಚಲನಕ್ರಿಯೆ ವಿಕಾಸವು ಈ ಪ್ರಮುಖ ತನ್ನ ಪ್ರಮುಖವಾದ ಮನೋವೈಜ್ಞಾನಿಕ ಮಹತ್ವವನ್ನು ಈ ಕೆಳಗಿನದರಿಂದ ಪಡೆಯುತ್ತದೆ. ಯಾವುದಂದರೆ ಚಲನಕ್ರಿಯೆ ವಿಕಾಸವು ಯಾವುದಂತಂದರೆ ಅದು ಆತ್ಮಕಲ್ಪನೆಯನ್ನು ಮೂಡಿಸುವುದರಿಂದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭಾವನಾತ್ಮಕ ಪರಿಪಕ್ವತೆಯು ಅತ್ಯಂತ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನದನಕ್ಕೆ ಸಮಾನವಾಗಿರುತ್ತದೆ. ಯಾವುದಂದ್ರೆ ಭಾವನಾತ್ಮಕ ಪರಿಪಕ್ವತೆ ಯಾವುದಕ್ಕೆ ಸಮಾನವಾಗಿರುತ್ತೆ ಅಂತಂದರೆ ಸರಿಯಾದ ಉತ್ತರ ಆತ್ಮ ವಾಸ್ತವೀಕರಣ ಕ್ರಿಯೆಗೆ. ಯಾವುದಕ್ಕೆಂದರೆ ಆತ್ಮ ವಾಸ್ತವೀಕರಣ ಕ್ರಿಯೆಗೆ ಸಮಾನವಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಮಾಜೀಕರಣವನ್ನು ಉನ್ನತವಾಗಿ ಸಾಧಿಸಬಹುದು. ಅಂದರೆ ಆ ಸಣ್ಣ ಮಗು ಪೋಷಣಾ ವಿಧಾನದಿಂದ ತನ್ನ ಸಮಾಜೀಕರಣ, ಸಮಾಜದಲ್ಲಿ ಹೇಗೆ ಏನು ಬೇರ್ಪಡಬೇಕು ಅಥವಾ ಹೊಂದ್ಕೋಬೇಕಂತಕ್ಕಂಥ ಇದಂದರೆ ಸರಿಯಾದ ಉತ್ತರ ಪ್ರೀತಿ ಮತ್ತು ಪ್ರೀತಿ ಆಧಾರಿತ ವಿಧಾನದಿಂದ. ಇನ್ನು ತೊಂಬತ್ತ್ಮೂರನೇ ಪ್ರಶ್ನೆ ನೋಡಿಕೊಂಡಾಗ, ಇತ್ತೀಚಿನ ಮನೋವಿಜ್ಞಾನಿಗಳು ನಾಯಕರನ್ನು ಈ ರೀತಿಯಾಗಿ ಪರಿಗಣಿಸುತ್ತಾರೆ. ಅಂದರೆ ಮನೋವಿಜ್ಞಾನಿಗಳು ನಾಯಕರನ್ನು ಈ ರೀತಿ ಪರಿಗಣಿಸುತ್ತಾರೆ ಅಂತಂದರೆ ಸರಿಯಾದ ಉತ್ತರ ಇಲ್ಲಿ ಕೊಟ್ಟಿದ್ದಾನೆ, ನಾಯಕನು ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡುತ್ತಿರುತ್ತಾನೆ. ಇದು ಏನಂದರೆ ಒಂದು ಸರಿಯಾದ ಉತ್ತರ. ಇನ್ನು ತೊಂಬತ್ನಾಲ್ಕನೇ ಪ್ರಶ್ನೆ ನಾವು ನೋಡಿಕೊಂಡ ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಗುಂಪು ಕೆಲಸದ ಯಶಸ್ವಿಯನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಎಂದರೆ, ಇಲ್ಲಿ ಗುಂಪು ಕೆಲಸದ ಒಂದು ಯಶಸ್ವಿಯನ್ನು ನಿರ್ಧರಿಸಬಲ್ಲತಕ್ಕಂಥ ಒಂದು ಶಕ್ತಿ ಅಂದರೆ ಸರಿಯಾದ ಉತ್ತರಲ್ಲಿ ಮೂಲ ಉದ್ದೇಶ ಹಾಗೂ ಗುರಿಗಳಲ್ಲಿ ಸಮಾನತೆ ಇರ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಯಾವುದೇ ಪರಿಪೂರ್ಣವಾದ ಕಲಿಕೆಯ ವ್ಯಾಖ್ಯಾನ ಈ ಕೆಳಗಿನದಕ್ಕೆ ಒತ್ತನ್ನು ಕೊಡುತ್ತದೆ. ಅಂದರೆ ಇಲ್ಲಿ ಪರಿಪೂರ್ಣವಾದಂಥ ಕಲಿಕೆ ಯಾವ ರೀತಿ ವ್ಯಾಖ್ಯಾನ ಕೊಡ್ತದೆ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಕಲಿಕೆಯು ಯಾವಾಗಲೂ ವರ್ತನೆಯಲ್ಲಿಯ ಬದಲಾವಣೆಯನ್ನು ಒಳಗೊಂಡಿರ್ತದೆ. ಈ ಪ್ರಶ್ನೆಯೂ ಸಹ ಹಲವಾರು ಸಾರಿ ಬಂದಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಬೋಧನಾ ಕಲಿಕೆ ತಂತ್ರದ ಪರಿಣಾಮ ಪ್ರಮುಖವಾಗಿ ಈ ಅಂಶದ ಮೇಲೆ ಅವಲಂಬನೆಯಾಗಿದೆ. ಯಾವುದು? ಬೋಧನಾ ಕಲಿಕೆ ತಂತ್ರದ ಪರಿಣಾಮ ಈ ಇದರ ಮೇಲೆ ಅಂಶದ ಮೇಲೆ ಅವಲಂಬನೆಯಾಗಿದೆ ಅಂತಲೇ ಅದು ಮುಖ್ಯವಾಗಿ ಸರಿಯಾದ ಉತ್ತರ ವಿವಿಧ ಶೈಕ್ಷಣಿಕ ಗುರಿಗಳಿಗೆ ಕೊಟ್ಟ ಆದ್ಯತೆ ಮೇಲೆ, ಕೊಟ್ಟಿರ್ತಕ್ಕಂಥ ಆದ್ಯತೆ ಮೇಲೆ ಅದು ಅಂಶವನ್ನು ಅವಲಂಬನೆಯಾಗಿರುವಂಥದ್ದು. ಇನ್ನು ತೊಂಬತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಅಂಶವು ಶೈಕ್ಷಣಿಕ ಮಾಹಿತಿಯನ್ನು ಹೆಚ್ಚು ಸ್ಮೃತಿಯಲ್ಲಿರಿಸಲು ಪೂರಕವಾಗಿದೆ. ಯಾವ ಶೈಕ್ಷಣಿಕ ಅಂಶ ಹೆಚ್ಚು ನಮ್ಮ ಜ್ಞಾಪಕ ಶಕ್ತಿ ಇರ್ತಕ್ಕಂಥ ಪೂರಕವಾಗಿದೆ ಅಂದರೆ ಅದು ಸರಿಯಾದ ಉತ್ತರ ಪ್ರಭುತ್ವದ ಮಟ್ಟ.
ಇನ್ನು ಮುಂದಿನ ಪ್ರಶ್ನೆ, ವರ್ಗಾವಣೆಯು ಯಾವಾಗಲೂ ಈ ಅಂಶವನ್ನು ಅವಲಂಬಿಸಿರುತ್ತದೆ. ಅಂದರೆ ಈಗ ಒಂದು ಒಂದು ಹಂತದ ಕಲಿಕೆ ಮತ್ತೊಂದು ಹಂತದ ಕಲಿಕೆ ವರ್ಗಾವಣೆ ಆಗ್ಬೇಕಾದ್ರೆ ಅದು ಯಾವ ಅಂಶವನ್ನು ಅವಲಂಬಿಸಿರ್ತದೆ? ಸರಿಯಾದ ಉತ್ತರ ಕಲಿಕೆಯ ಅನುರೂಪ. ಅನುರೂಪತೆ ಇದ್ದಾಗ ಮಾತ್ರ ಒಂದು ಕಲಿಕೆಯಿಂದ ಮತ್ತೊಂದು ಕಲಿಕೆ ಅದು ಏನು ಬದಲಾವಣೆ ಹೊಂದಿರುವಂಥದ್ದು. ಸರಿಯಾದ ಉತ್ತರ ಇಲ್ಲಿ ಕಲಿಕೆಯ ಅನುರೂಪ. ಇನ್ನು ಮುಂದಿನ ಪ್ರಶ್ನೆ, ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ. ಅಂದರೆ ಪಿಯಾಜೆಯವರ ಪರಿಕಲ್ಪನೆಯಲ್ಲಿ ವಿಕಾಸದ ವರ್ಗಾವಣೆ ಯಾವುದು ಕೊನೆಯ ಹಂತ ಅಂತಂದರೆ ಅದು ತಾತ್ವಿಕ ವಿಚಾರಗಳು. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ಯಾವುದಂತಂದರೆ ಸೃಜನಾತ್ಮಕತೆಗೆ ಪೂರಕವಾದ ಘಟಕಗಳು ಯಾವುವು? ಸೃಜನಾತ್ಮಕತೆಗೆ ಪೂರಕವಾದ ಘಟಕಗಳು ಅಂತಂದಾಗ ಅಲ್ಲಿ ಶಾಬ್ದಿಕ ಪ್ರವಾಹ, ಮಾರ್ಧವತೆ, ಮೂಲ ಕಲ್ಪನೆ. ಮೂಲ ಕಲ್ಪನೆ ಇದ್ದಾಗ ಮಾತ್ರ ಆ ಮಗು, ಈ ಶಬ್ದ ನೆನಪಿಟ್ಟುಕೊಳ್ಳಬೇಕಲ್ಲಿ, ಮೂಲ ಕಲ್ಪನೆ ಇದ್ದಾಗ ಮಾತ್ರ ಆ ಮಗುವಿನ ಹತ್ರ ಅಲ್ಲಿ ಏನಂದರೆ ಸೃಜನಾತ್ಮಕತೆ ಬೆಳೆಯುವಂಥದ್ದು. ಸ್ನೇಹಿತರೆ, ಮತ್ತೆ ನಾವು ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದು ಪ್ರಶ್ನೆ ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ ಸ್ನೇಹಿತರೆ.